ಬೇಸಿಕಲಿ ಕೃಷಿ ಅನ್ನೋದು ಒಂದು ವಿಚಾರ, ಇದು ಸ್ಕಿಲ್ ಮೇಲೆ ಡೆವಲಪ್ಮೆಂಟ್ ಆಗಿರುತ್ತೆ. ನಾಲೆಡ್ಜ್ ಖಂಡಿತ ಬೇಕಾಗತ್ತೆ. ನಾಲೆಡ್ಜ್ ಒಂದು ಶೇಕಡ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಆದರೆ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನಮಗೆ ಸ್ಕಿಲ್ ಬೇಕಾಗತ್ತೆ. ಭಾಳ ಸದೃಢವಾದ ದೇಹ ಮಾತ್ರ ನಮ್ಮ ದೇಶನ ಕಟ್ಟಲಿಕ್ಕಾಗ್ತದೆ. ಸದೃಢವಾಗಿರಬೇಕು. ಸೊ ಸದೃಢವಾಗಿರೋ ಮೈಕಟ್ಟು ನಮ್ಮ ದೇಶಗಳನ್ನ ಕಟ್ತದೆ. ಸದೃಢವಾದ ಮೈಕಟ್ಟು ಕಟ್ಟಕ್ಕಾಗೋದು ನಾವು ನಮಗೆ ಸಿಗೋದು ಬರೀ ನಮ್ಮ ಯೂತ್ಸಲ್ಲಿ ಮಾತ್ರ. ಇವತ್ತೇನಾಗಿದ್ದಾರೆ, ಹಳ್ಳಿಯಿಂದ ಎಲ್ಲ ವಲಸೆ ಹೋಗ್ಬಿಟ್ಟಿದ್ದಾರೆ, ಎಲ್ಲಿಗೆ? ಅರ್ಬನ್ ಏರಿಯಾಗಳಿಗೆ ವಲಸೆ ಹೋಗ್ಬಿಟ್ಟಿದ್ದಾರೆ. ಈ ಅರ್ಬನ್ ಏರಿಯಾಯಿಂದ ಮತ್ತೆ ಇನ್ನೊಂದು ಸತಿ ನಾವು ರಿವರ್ಸ್ ಮೈಗ್ರೇಷನ್ ಆಗ್ತಾ ಇದೆ. ಕೋವಿಡ್ ನೈನ್ಟೀನ್ ಹೆಸರಲ್ಲಿ ರಿವರ್ಸ್ ಮೈಗ್ರೇಷನ್ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಆ ಎಕಾನಮಿ ಪರ್ಮನೆಂಟ್ ಅಲ್ಲ. ನಾವು ಯಾವ ಎಕಾನಮಿನ ನಾವು ನಂಬ್ಕೊಂಡಿದ್ವೋ ಆ ಎಕಾನಮಿ ಪರ್ಮನೆಂಟ್ ಅಲ್ಲ. ಪರ್ಮನೆಂಟ್ ಎಕಾನಮಿ ಯಾವುದು ಅಂತ ಹೇಳಿದ್ರೆ ಹಳ್ಳಿಯಲ್ಲಿ ಒಂದು ವಾಸ್ತವ್ಯ ಹೂಡೋದು ಒಂದು ಪರ್ಮನೆಂಟ್ ಎಕಾನಮಿ ಅಂತ ನಾವು ಹೇಳ್ಬೋದು. ನಾವು ಮಳೆಯಾಶ್ರಿತ ಕೃಷಿ ಆಗಿರ್ಬೋದು, ಸಹಜ ಕೃಷಿ ಆಗಿರ್ಬೋದು, ನೈಸರ್ಗಿಕ ಕೃಷಿ ಆಗಿರ್ಬೋದು, ನೀವು ಏನಾರ ಕರಿಬೋದು. ಇಲ್ಲಿ ದುಡಿಮೆಯಿಂದ ಬದುಕಲಿಕ್ಕೆ ಸಾಕಷ್ಟು ನಿಮಗೆ ಮಾರ್ಗಗಳಿದ್ದಾವೆ. ಅಲ್ಲಾದರೆ ನೀವು ಹಲವಾರು ಓಲಾ ಡ್ರೈವರ್ಗಳನ್ನ ನೋಡ್ಬೋದು, ಹಲವಾರು ಕ್ಯಾಬ್ ಡ್ರೈವರ್ಸ್ಗಳನ್ನ ನೋಡ್ಬೋದು, ಮನೆ ಕಟ್ಟೋ ಮೆಸನ್ಸ್ಗಳಾಗಿರ್ಬೋದು, ಇವರೆಲ್ಲ ಯುವಕರೇ ಬೇಸಿಕಲಿ. ಕೃಷಿ ಅಂತ ಬಂದಾಗ ಅವ್ರು ವಾಪಸ್ಸು ರಿವರ್ಸ್ ಮೈಗ್ರೇಷನ್ ಆದಾಗ ಇಲ್ಲಿ ನಿಮಗೆ ತುಂಬ ಸ್ಪೆಕ್ಟ್ರಮ್ ಓಪನ್ ಆಗ್ತಾ ಹೋಗುತ್ತೆ. ಅಂದರೆ ಒಬ್ಬ ಮನುಷ್ಯ ಇಲ್ಲಿ ಕುರಿಗಳ ಮೇಲೆ ಡಿಪೆಂಡ್ ಆಗ್ಬೋದು, ಹೈನುಗಾರಿಕೆ ಮಾಡ್ಬೋದು. ಎರಡನೇದು ನಾವು ಮಳೆಯಾಶ್ರಿತ ಬೇಸಾಯಗಳನ್ನ ಮಾಡ್ಬೋದು. ಸ್ವಲ್ಪ ಮಟ್ಟಿಗೆ ನೀರಿದೆ, ನಮ್ದು ಯಾವುದೋ ಒಂದು ಕೆರೆ ಬದಿ ಜಮೀನು ಅಂತ ಹೇಳಿದ್ರೆ ಒಂದಷ್ಟು ತೋಟಗಳನ್ನ ಮಾಡಿ ಸಹಜ ಬೇಸಾಯ ಪ್ರಾಕ್ಟೀಸ್ ಮಾಡ್ಬೋದು. ಒಂದಷ್ಟು ವ್ಯಾಲ್ಯೂ ಅಡಿಷನ್ಸ್ ಮಾಡ್ಬೋದು. ಯಾವುದೋ ಒಂದು ನಾವು ಬನಾನಾ ಆಗಿರ್ಬೋದು ಅಥವಾ ಜಾಕ್ ಫ್ರೂಟ್ಸ್ ಆಗಿರ್ಬೋದು, ಮ್ಯಾಂಗೋ ಆಗಿರ್ಬೋದು, ಒಂದಷ್ಟು ಪ್ರಾಸೆಸ್ ಮಾಡ್ಬೋದು. ಅಂದರೆ ನಾವು ಪಿಕಲ್ ಇಂಡಸ್ಟ್ರಿ ಆಗಿರ್ಬೋದು, ಒಂದಷ್ಟು ಡ್ರೈಯಿಂಗ್ ಮಾಡ್ಬೋದು. ಆನಿಯನ್ ಇದ್ರೆ ಆನಿಯನ್ ಡ್ರೈ ಮಾಡ್ಬೋದು. ನಮ್ಮದು ಶೇಂಗಾ ಆಯಿತು, ಶೇಂಗಾ ಒಣಗಿಸ್ಬಿಟ್ಟು ಸ್ವಲ್ಪ ವ್ಯಾಲ್ಯೂ ಅಡಿಷನ್ಸ್ ಕೊಟ್ಟರೆ ಇಲ್ಲೂ ಕೂಡ ನಾವು ಒಂದು ಜೀವನನ ಅಥವಾ ನಾವು ಒಂದು ಮಾರ್ಕೆಟ್ ಸಿಸ್ಟಮ್ನ ನಾವು ಇಲ್ಲೂ ಕೂಡ ತಗೋಬೋದು. ಇದನ್ನು ನಾವು ಸೇಕ್ರೆಡ್ ಎಕಾನಮಿ ಅಂತ ಕರೀತಾರೆ. ಸೇಕ್ರೆಡ್ ಎಕಾನಮಿ ಅಂದರೆ ಭಾಳ ಪವಿತ್ರವಾದ ಒಂದು ಬದುಕನ್ನು ಕಟ್ಕೋಬೇಕಾಗತ್ತೆ. ನಾವು ಯಾವುದೇ ರೀತಿಲಿ ನಾವು ಅರ್ಬನ್ ಅಥವಾ ನಾವು ಸಿಟಿ ಬದುಕನ್ನು ಪವಿತ್ರವಾದ ಬದುಕು ಬದುಕು ಅಂತ ಒಪ್ಕೊಳ್ಳೋಕ್ಕಾಗಲ್ಲ. ಅಲ್ಲಿ ಕಾಂಪಿಟೇಷನ್ ಜಾಸ್ತಿ, ಒಬ್ಬನ್ನ ಕಿತ್ತು ಇನ್ನೊಬ್ಬ ಬದುಕುವಂಥ ಕ್ರಿಯೆ. ಇಲ್ಲಿ ಹಂಗಲ್ಲ, ಇಲ್ಲ ಸಿಂಬಾಸಸ್, ಒಬ್ಬ ಒಬ್ಬ ಪೂರಕವಾಗಿ ಕೆಲಸ ಮಾಡ್ತಾ ಹೋಗ್ತಾರೆ. ಪ್ರಕೃತಿದತ್ತವಾಗಿ ಪೂರಕವಾಗಿ ಎಲ್ಲ ಇದಾವೆ. ಹಳ್ಳಿ ಮಾತ್ರ ಪೂರಕವಾಗಿ ಬದುಕುವಂಥ ಸಾಧ್ಯತೆಗಳಿದಾವೆ. ಸೊ ಎಲ್ಲ ರೀತಿಯಲ್ಲಿ ಹಳ್ಳಿಯಲ್ಲಿ ಬದುಕ್ಬೋದು. ಇದೊಂದು ಮಿಸ್ನಾಮರ್ ಮಿಸ್ನಾಮರ್ ಅಂದ್ರೆ ಮಿಸ್ಇಂಟರ್ಪ್ರಿಟೇಷನ್ ಆಗಿದೆ. ನಾವು ಸಿಟಿಗಳ ಕಡೆ ಹೋಗಿ ಸಿಟಿಗಳ ಕಡೆ ಹೋದಾಗ ಬರೀ ನಿಮಗೆ ಕಷ್ಟಗಳೇ ಆಗ್ತವೆ. ಸಿಟಿಗಳ ಕಡೆ ನಿಮ್ಗೆ ಹೋದಾಗ ಲಾಸ್ ಜಾಸ್ತಿ ಇರ್ತವೆ, ಹಿಂಸೆ ಜಾಸ್ತಿ ಇರ್ತವೆ. ಅಪ್ಪ ಇರ್ತಾರೆ, ಅಮ್ಮ ಇರ್ತಾರೆ, ಹಳ್ಳಿಗಳಲ್ಲಿ ಹೆಂಡತಿ ಮಕ್ಳು ಇರ್ತಾರೆ. ಅವ್ರನ್ನೆಲ್ಲ ಬಿಟ್ಟು ನಾವು ಆ ಹಿಂಸೆ ಲೋಕದಲ್ಲಿ ಬದುಕಬೇಕಾಗತ್ತೆ. ಆ ಹಿಂಸೆ ಲೋಕದಲ್ಲಿ ಬದುಕಬಾರ್ದು. ನಾವೇ ಪವಿತ್ರವಾದ ನಾವು ತೋಟಗಳು ಎಷ್ಟು ಚೆನ್ನಾಗಿದ್ದಾವೆ, ಸ್ವಚ್ಛಂದಾಗಿ ಬದುಕ್ಬೋದು, ಇಲ್ಲಿ ಸ್ನೇಹಿತರುಗಳಿದ್ದಾವೆ, ಹಲವಾರು ಜನ ಅವ್ರ ಅವ್ರದ್ದೇ ಆದ ಕಲ್ಪನೆಗಳಲ್ಲಿ ಬದುಕ್ತಾ ಹೋಗ್ಬೋದು. ಇದು ಸ್ವತಂತ್ರ ಜೀವಿ ಆಗ್ಬೋದು, ಫ್ರೀಡಮ್ ಆಗಿ ನಾವು ಬದುಕ್ಬೋದು. ಅಲ್ಲಿ ಫ್ರೀಡಮ್ ಇಲ್ಲ. ಈ ಒಂದು ಥಾಟ್ಸಲ್ಲಿ ನಾವು ಬದುಕು ಅಂತ ನೋಡಿದಾಗ ಅದು ಬದುಕು ಹಳ್ಳಿಗಳಲ್ಲೇ ಮಾತ್ರ ಸಿಗುತ್ತೆ ಹೊರತು ಖಂಡಿತ ಸಿಟಿಗಳಲ್ಲಿ ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ. ಬದುಕಿನ ಪ್ಯಾರಡೈಮ್ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಮುಖ್ಯವಾಗಿ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ ಅದು ಸಿಗೋದು ಹಳ್ಳಿಗಳಲ್ಲಿ ಮಾತ್ರ. ಯಾವುದೇ ಕಾರಣಗಳಲ್ಲಿ ಸಿಟಿಲಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಬರೀ ಪೊಲ್ಯೂಟೆಂಟ್ಸ್ಗಳು, ಕಾಂಪಿಟೇಷನ್ಸ್ಗಳು, ಹಿಂಸೆ, ಒಂಥರ ಕುಗ್ಗೋಗುತ್ತೆ ದೇಹ. ಆ ದೇಹ ಕುಗ್ಗಬಾರದು, ನನ್ನ ಜೀವನ ಕಟ್ಕೋಬೇಕು ಅಂದರೆ ಅದು ಹಳ್ಳಿಗಳಲ್ಲಿ ಮಾತ್ರ. ಇದು ಗಾಂಧಿಯನ್ ಎಕನಾಮಿಕ್ಸ್ ಅಂತ ನಾವು ಕರಿತೀವಿ, ಎಕಾನಮಿ ಆಫ್ ಪರ್ಮನೆನ್ಸ್ ಅಂತ. ಇವತ್ತು ಪ್ರಸನ್ನ ಅವರು ಹೇಳ್ತಾ ಇದ್ದಾರೆ ಅದನ್ನ ಸೇಕ್ರೆಡ್ ಎಕಾನಮಿ ಅಂತ. ಸೊ ಈ ಸೇಕ್ರೆಡ್ ಎಕಾನಮಿನ ನಾವು ನಂಬೋದಾದ್ರೆ ಅದು ಹಳ್ಳಿಗಳಲ್ಲಿ ಮಾತ್ರ ಅಂತ ನಂಬಬಹುದು.
ಅದು ಅವರು ಆ ಥರ ಯುವಕರು ಬಂದಾಗ ಅವ್ರಿಗೆ ಯಾವುದೇ ರೀತಿಯ ಗೈಡ್ಲೈನ್ ಸಿಗ್ತಾ ಇಲ್ಲ ಕೃಷಿಯಲ್ಲಿ. ಸೊ ಅವರಿಗೆ ಸರಿಯಾದ ಗೈಡ್ಲೈನ್ಸ್ ಸಹಜ ರೀತಿ ಸಹಜ ಕೃಷಿಯಲ್ಲಿ ಸಿಕ್ತು ಅಂತಂದರೆ ಸಹಜ ರೀತಿ ಕೃಷಿನೇ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಅವರಿಗೆ ಆ ಥರ ಸಹಜ ಕೃಷಿ ಹೇಗೆ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅದ್ರ ಬಗ್ಗೆ ಯಾಕೆ ಹೇಗೆ ಮಾಡಬೇಕು ಅವ್ರು ಬಂದಾಗ.
ಈ ವಿಡಿಯೋ ಇಷ್ಟ ಆದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮುಂದಿನ ವಿಡಿಯೋಗಳನ್ನ ನೋಡಲು ಬೆಲ್ ಐಕಾನ್ ಪ್ರೆಸ್ ಮಾಡಿ.